ಮುಳ್ಳೂರಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡನೇ ಭಾರತೀಯ ಬಾಹ್ಯಾಕಾಶ ದಿನವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಶಾಲಾ ಆವರಣದಲ್ಲಿ ಮುಖ್ಯ ಶಿಕ್ಷಕ ಸತೀಶ್ ಸಿಎಸ್ ಕೃತಕವಾಗಿ ಸೃಷ್ಟಿ ಮಾಡಿದ ಬಾಹ್ಯಾಕಾಶಕ್ಕೆ ವಿದ್ಯಾರ್ಥಿಗಳು ಬಾಹ್ಯಾಕಾಶ ಯಾನ ಹೊರಟು ಬಿಟ್ಟರು. ಬಣ್ಣ ಬಣ್ಣಗಳಿಂದ ಜಗಮಗಿಸ್ತಾ ಇದ್ದ ಸೂರ್ಯ, ಚಂದ್ರ, ನಕ್ಷತ್ರ, ಗ್ರಹಗಳು, ಕೃತಕ ಉಪಗ್ರಹಗಳು, ಸೌರಮಂಡಲ, ಧೂಮಕೇತುಗಳಾದಿಯಾಗಿ ಇಡೀ ಸೌರವ್ಯೂಹವನ್ನು ವಿದ್ಯಾರ್ಥಿಗಳು ಬೆರಗುಗಣ್ಣಿನಿಂದ ನೋಡತೊಡಗಿದರು. ಚಂದ್ರಯಾನದ ಸಾಧನೆಯನ್ನ ಸಾರುವ ಭಾರತದ ಬಾಹ್ಯಾಕಾಶದ ಮೈಲುಗಲ್ಲನ್ನ ಬಿಂಬಿಸಿದ್ದ ಸಾಧನಾ ಫಲಕಗಳು ವಿಶ್ವದಲ್ಲಿ ಭಾರತದ ಬಾಹ್ಯಾಕಾಶದ ಸಾಧನೆಯನ್ನ ಮಕ್ಕಳಲ್ಲಿ ಮನವರಿಕೆ ಮಾಡುವಲ್ಲಿ ಸಫಲವಾಯಿತು. ಶಿಕ್ಷಕರಾದ ಜಾನ್ ಪಾಲ್ ಡಿಸೋಜ ಚಂದ್ರಯಾನ 1, 2, 3ರ ಸಾಧನೆಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ರು.
ಏನು ನೋಡ್ತಾ ಇದ್ದೀರಾ? ಬಾಹ್ಯಾಕಾಶ ಕಾಣಿಸ್ತಾ ಇದೆಯಾ? ಹೋಗ್ತಾ ಇದ್ದೀರಾ? ಬಾಹ್ಯಾಕಾಶಕ್ಕೆ ಹೋಗ್ತಾ ಇದ್ದೀರಾ? ಸರಿ, ನೋಡೋಣ, ಬಾಹ್ಯಾಕಾಶ ನೋಡ್ಕೊಂಡು ಬರೋಣವಾ?
ಹಾ, ಕಾಣಿಸ್ತಿದೆ. ಜುಪಿಟರ್, ನಕ್ಷತ್ರ, ಭೂಮಿ, ಸೂರ್ಯ, ಆಸ್ಟ್ರೋನಾಟ್.
ರಾಕೆಟ್,
ಸ್ಪೇಸ್ಶಿಪ್,
ಸೂರ್ಯ, ಭೂಮಿ, ನಕ್ಷತ್ರ,
ಆಸ್ಟ್ರೋನಾಟ್,
ಶನಿಗ್ರಹ, ಚಂದ್ರ, ಚಂದ್ರ,
ಗ್ರಹಗಳು,
ನಕ್ಷತ್ರ.
ಸರ್, ತಂತಿ ಬೇಕಾ?
ಸರ್, ಇಡೀ ಬಾಹ್ಯಾಕಾಶ ಇತಿಹಾಸದಲ್ಲಿ ಒಂದು ದೊಡ್ಡ ಒಂದು ಚಮತ್ಕಾರ ಆಯಿತು. ಏನಪ್ಪ ಅಂತ ಹೇಳಿದರೆ, ಚಂದ್ರನಲ್ಲಿ ನೀರಿನ ಅಂಶ ಇದೆ ಅನ್ನೋದು ಗೊತ್ತಾಯಿತು. ಅದನ್ನು ಕಂಡುಹಿಡಿದಿದ್ದು ನಮ್ಮ ಭಾರತೀಯರು. ಚಪ್ಪಳೆ ತಟ್ಟಿ ಎಲ್ರು. ಓಕೆ, ಈ ಚಂದ್ರಯಾನ 1 ಸಕ್ಸಸ್ ಆಗಕ್ಕೆ ಇದೊಂದು ದೊಡ್ಡ ಒಂದು ಏನೋ ಒಂದು ಬ್ರೇಕ್ ಥ್ರೂ. ಏನು ಚಂದ್ರಯಾನ 1 ಕಂಡುಹಿಡಿತೇನೋ ಚಂದ್ರನಲ್ಲಿ ನೀರಿನ ಅಂಶ ಇದೆ, ಅದನ್ನು ಕಂಡುಹಿಡಿತು. ಆಮೇಲೆ ಸೂರ್ಯ ಕಾಣ್ತೀರಿ, ಆಮೇಲೆ ಧೂಮಕೇತು ಕಂಡಿದ್ದೀರಿ, ಹೌದಲ್ವಾ? ಸೊ ಇವನ್ನೆಲ್ಲ ನೋಡಿದಾಗ ಏನಿದು, ಈ ಭೂಮಿ ಒಂದು ಮಾತ್ರ ಅಲ್ಲ, ಬೇರೆ ಇನ್ನೂ ನಾವು ಬದುಕಬಹುದು ಅಂತ ಒಂದು ಕುತೂಹಲ ಆಯಿತಾ? ಸೊ ಆ ಅಧ್ಯಯನದ ಒಂದು ಮೊದಲ ಹಂತ ಈ ಚಂದ್ರಯಾನ. ಭೂಮಿಯಿಂದ ಅತೀ ಸಮೀಪದಲ್ಲಿರುವಂತಹ ಇನ್ನೊಂದು ಜಾಗ ಮನುಷ್ಯರು ಹೋಗಿ ನಿಲ್ಲಕ್ಕಾಗುವಂಥದ್ದು ಅಂದರೆ ಅದು ಚಂದ್ರ. ಅದಕ್ಕೋಸ್ಕರ ಏನು ಮಾಡಿದರು ಭಾರತ ಸರ್ಕಾರ ಮತ್ತು ಬಾಹ್ಯಾಕಾಶ ಸಂಸ್ಥೆ ಚಂದ್ರಯಾನ 1 ಅನ್ನೋ ಮಿಷನನ್ನು ಕೈಗೊಳ್ತು. ಯಾಕೆ? ಭೂಮಿ ಬಿಟ್ಟರೆ ಬೇರೆ ಎಲ್ಲರೂ ಹೋಗಿ ಇರ್ಬೋದಾ ಅನ್ನೋದಕ್ಕೆ ಒಂದು ನಮಗೊಂದು ಅಧ್ಯಯನ ಮಾಡಬೇಕಲ್ವ, ನಾವು ತಿಳ್ಕೊಬೇಕಲ್ಲ. ಅದಕ್ಕೆ ಹತ್ರದಲ್ಲಿರೋದು ಯಾವುದಾದ್ರು ಒಂದು ಜಾಗಕ್ಕೆ ಹೋಗಿ ನೋಡಬೇಕಲ್ವಾ? ಸೊ ಈ ಹತ್ರದಲ್ಲಿರೋದು ಯಾವುದು? ಭೂಮಿಯಿಂದ ಹತ್ರದಲ್ಲಿರೋದಂದರೆ ಚಂದ್ರ. ಸೊ ಅಲ್ಲಿಗೆ ಚಂದ್ರಕ್ಕೆ ಹೊರಟರು. ಯಾವಾಗ? 2008ರಲ್ಲಿ. ಯಾವತ್ತು? ಈ ಚಂದ್ರಯಾನ 1 ಮಿಷನ್ ಸ್ಟಾರ್ಟ್ ಆಗಬೇಕಾದ್ರೆ ತುಂಬ ಜನರು ಇದನ್ನು ವಿರೋಧ ಮಾಡಿದರು.
2008ರಲ್ಲಿ.
ಸುಮಾರು ಒಂದು 380 ಕೋಟಿಯನ್ನು ಖರ್ಚಾಯಿತು. ಅಯ್ಯೋ, ನಮ್ಮ ದೇಶದಲ್ಲೇ ಎಷ್ಟೊಂದು ಬಡವರಿದ್ದಾರೆ, ಎಷ್ಟೊಂದು ಹಳ್ಳಿಗಳು ಹಿಂದುಳಿದಿವೆ, ಅದನ್ನು ಉದ್ಧಾರ ಮಾಡೋದ್ಬಿಟ್ಟು ಚಂದ್ರಯಾನಕ್ಕೆ ಯಾಕೆ ಹೋಗ್ಬೇಕು, ಚಂದ್ರಕ್ಕೆ ಯಾಕೆ ಹೋಗ್ಬೇಕು, ಅಲ್ಲೋಗಿ ಮಾಡೋವಂಥದ್ದು ಏನಿದೆ? ದೊಡ್ಡ ಕನಸುಗಳನ್ನು ಕಾಣಬೇಕಂತೆ, ಹೌದಲ್ವಾ? ನಾವು ಬರೀ ಇವತ್ತಿಂದ ನೋಡ್ಕೊಂಡಿದ್ರೆ ಸಾಲಲ್ಲ. ಬಡವರು ಯಾವತ್ತಿದ್ರೂ ಬಡವರು ಇದ್ದೇ ಇರ್ತಾರೆ. ಎಲ್ಲಿ ತನಕ ಮನುಷ್ಯರು ಇರ್ತಾರೋ ಅಲ್ಲಿ ತನಕ ಬಡವರು ಇದ್ದೇ ಇರ್ತಾರೆ ಅಲ್ವಾ? ಆದರೆ ನಾವು ಮುಂದಿನ ಪೀಳಿಗೆಗೆ ನಾವು ಏನಾದ್ರು ಹೊಸತನವನ್ನು ಕಂಡು